ನಮಸ್ಕಾರ ಸ್ನೇಹಿತರೆ, HRUDAYataranga ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಅದು ಸಾವಿರದ ಒಂಬೈನೂರ ತೊಂಬತ್ತೊಂದರ ಜುಲೈ ಇಪ್ಪತ್ನಾಲ್ಕು ಪಿ ವಿ ನರಸಿಂಹರಾವ್ ನೇತೃತ್ವದ ಕೇಂದ್ರ ಸರ್ಕಾರ ಆರ್ಥಿಕ ಉದಾರೀಕರಣ ನೀತಿ ಜಾರಿಗೆ ತಂದಿತು. ಆಗ ಹಣಕಾಸು ಮಂತ್ರಿಯಾಗಿದ್ದ ಮನಮೋಹನ್ ಸಿಂಗ್ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣ ಹೀಗೆ ಮೂರೂ ನೀತಿಗಳನ್ನ ಜಾರಿಗೆ ತಂದು ಭಾರತವನ್ನು ಹೊಸ ದಿಕ್ಕಿನತ್ತ ತೆರೆದುಕೊಳ್ಳುವಂತೆ ಮಾಡಿದ್ರು. ಈ ಮೂಲಕ ಲೈಸೆನ್ಸ್ ರಾಜ್ ಎಂಬ ಯುಗವನ್ನ ಅಂತ್ಯಗೊಳಿಸಿದ್ರು. ಹೀಗೆ ಈ ಎನ್ಇಪಿ ಜಾರಿಯಾಗ್ತಾ ಇದ್ದಂಗೆ, ಅಂದ್ರೆ ಮೊನ್ನೆ ಜಾರಿಯಾಯ್ತಲ್ಲ ಆ ಎನ್ಇಪಿ ಅಂದ್ಕೊಳಕ್ ಹೋಗ್ಬೇಡಿ. ಎನ್ಇಪಿ ಅಂದ್ರೆ ನ್ಯೂ ಎಕನಾಮಿಕ್ ಪಾಲಿಸಿ ಅಂತ ಅರ್ಥ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಭಾರತದಲ್ಲಿ ಆರ್ಥಿಕ ಉದಾರೀಕರಣ ಜಾರಿಯಾಗ್ತಾ ಇದ್ದಂಗೆ ಜಾಗತಿಕ ಮಟ್ಟದಲ್ಲಿ ಭಾರತದ ಉದ್ಯೋಗ ಮತ್ತು ಉದ್ಯಮದ ಭವ್ಯ ಬಾಗಿಲು ತೆರೆಯಿತು ಅಂದ್ರೆ ತಪ್ಪಾಗಲಾರದು. ಅಂತಹ ಸಮಯದಲ್ಲೇ ನಮ್ಮ ಕತೆಯ ಹೀರೋ ರತನ್ ಟಾಟಾ ಅವರು ಅಷ್ಟು ದೊಡ್ಡ ಗ್ರೂಪ್ ಆಫ್ ಕಂಪನಿಯ ಚೇರ್ಮನ್ ಜಾಗಕ್ಕೆ ಬಂದು ಕೂತ್ಕೊಂಡ್ರು. ಅರೆ, L P G liberalisation, privatisation, globalisation ಜಾರಿಯಾದ್ಮೇಲಂತೂ ದೇಶ ಆರ್ಥಿಕ ಸುಧಾರಣೆಯತ್ತ ಹೆಜ್ಜೆ ಹಾಕೋಕೆ ಶುರು ಮಾಡಿತ್ತಲ್ವಾ? ಆ ಹೊತ್ತಲ್ಲೇ ರತನ್ ಟಾಟಾ ಅವರು ಚೇರ್ಮನ್ ಆಗಿದ್ದು ಅವರಿಗೆ ಇನ್ನೂ ಸುಲಭ ಆಯ್ತಲ್ಲ ಅಂತ ನೀವು ಭಾವಿಸಿದ್ರೆ ಅದು ತಪ್ಪು. ಯಾಕಂದ್ರೆ ಈ ಹಿಂದೆ ಭಾರತದಲ್ಲಿ ಲೈಸೆನ್ಸ್ ರಾಜ್ ಇತ್ತು. ಅಂದ್ರೆ ಯಾವುದೇ ಒಂದು ಕಂಪನಿ ಶುರು ಮಾಡಬೇಕು ಅಂತಂದ್ರೆ ನೀವು ಸರ್ಕಾರದಿಂದ ಲೈಸೆನ್ಸ್ ಪಡೀಲೇಬೇಕಾಗಿತ್ತು. ಲೈಸೆನ್ಸ್ ಇಲ್ಲದೆ ನೀವು ಯಾವುದೇ ಹೊಸ ಉದ್ಯಮ ಮಾಡುವಂತಿರ್ಲಿಲ್ಲ. ಇದರೊಟ್ಟಿಗೆ ಮಾರ್ಕೆಟ್ ಎಲ್ರಿಗೂ ಓಪನ್ ಆಗಿರ್ಲಿಲ್ಲ. ಯಾವುದೇ ವಿದೇಶಿ ಕಂಪನಿ ಇಲ್ಲಿ ಬಂದು ಕಂಪನಿ ತೆರೆಯೋ ಹಾಗಿರ್ಲಿಲ್ಲ. ದೇಶದ ಒಳಗಿರೋ ಲಿಮಿಟೆಡ್ ಕಂಪನಿಯೊಂದಿಗೆ ಮಾತ್ರ ಪೈಪೋಟಿ ಇತ್ತು. ಯಾವಾಗ ಜಾಗತೀಕರಣ ಜಾರಿಗೆ ಬಂತೋ ಆಗ ಒಂದೇ ಸಲಕ್ಕೆ ವಿದೇಶಿ ಕಂಪನಿಗಳು ಭಾರತದ ಒಳಗೆ ಕಾಲಿಟ್ವು. ಈ ಮೊದಲು ಯಾರಿಗ್ ಲೈಸೆನ್ಸ್ ಇತ್ತೋ ಅವರೇ ಕಂಪನಿಗಳನ್ನ ತೆರೆದಿದ್ರು. ಆದ್ರೆ ಈಗ ಪರಿಸ್ಥಿತಿ ಹಾಗಿರ್ಲಿಲ್ಲ. ಯಾವುದೇ ಲೈಸೆನ್ಸ್ ಇಲ್ಲದೆ ಇಲ್ಲಿ ಕಂಪನಿ ತೆಗಿಬಹುದಿತ್ತು. ಇದು ರತನ್ ಟಾಟಾ ಅವರಿಗೆ ದೊಡ್ಡ ಸವಾಲಾಗಿತ್ತು. ನಮ್ಮವರೊಂದಿಗಿನ ಕಾಂಪಿಟೇಷನ್ ಜೊತೆಗೆ ವಿದೇಶದವರ ಜೊತೆಗೂ ಪೈಪೋಟಿಗೆ ಬೀಳ್ಬೇಕಾಗಿತ್ತು. ಟಾಟಾ ಗ್ರೂಪ್ನ ಅಸಲಿ ಆಟ ಶುರುವಾಗಿದ್ದೇ ಆಗ. ಹಾಗಾದ್ರೆ ರತನ್ ಟಾಟಾ ಚೇರ್ಮನ್ ಕುರ್ಚಿ ಮೇಲೆ ಬಂದು ಕುಳಿತಾಗ ಕಂಪನಿಯ ಸ್ಥಿತಿ ಹೇಗಿತ್ತು, ಉದಾರೀಕರಣ ಎಂಬ ಅಲೆಯನ್ನ ಮೆಟ್ಟಿ ನಿಂತಿದ್ ಹೆಂಗೆ, ಟಾಟಾ ಗ್ರೂಪನ್ನ ಮತ್ತಷ್ಟು ವೃದ್ಧಿಸಿದ್ದು ಹೇಗೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರತನ್ ಟಾಟಾ ಅವರು ಟಾಟಾ ಸಮೂಹದ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಅವರು ಅಧ್ಯಕ್ಷರಾಗಿ ಬೋರ್ಡ್ ಮೀಟಿಂಗ್ಗೆ ಬಂದು ಕುತ್ಕೊಂಡಾಗ ಅವ್ರ ಕಣ್ಣಿಗೆ ಕಾಣಿಸಿದ ಮೊದಲ ಸಮಸ್ಯೆ ಅಂದ್ರೆ ವೃದ್ಧರು. ಹೌದು, ಟಾಟಾ ಬೋರ್ಡ್ನಲ್ಲಿ ಆಗ ಬರೀ ವಯಸ್ಸಾದ ಮುದುಕರೇ ಹೆಚ್ಚಾಗಿದ್ರು. ಒಬ್ಬ ವಾಕರ್ ಸಹಾಯದಿಂದ ಮೀಟಿಂಗ್ ಬರ್ತಾ ಇದ್ರೆ ಇನ್ಯಾರೋ ವೀಲ್ಚೇರ್ ಸಹಾಯದಿಂದ ಬೋರ್ಡ್ ಮೀಟಿಂಗ್ಗೆ ಬಂದಿದ್ರು.
ಮೀಟಿಂಗ್ನಲ್ಲಿ ಕೆಲವರಿಗೆ ಕಿವಿ ಕೇಳಿಸ್ತಾ ಇರ್ಲಿಲ್ಲ, ಇನ್ಯಾರಿಗೋ ಜಬರ್ದಸ್ತ್ ಮೀಟಿಂಗ್ ನಡೀತಾ ಇರುವಾಗಲೇ ಗಡದ್ದಾಗ್ ನಿದ್ದೆ. ಐವತ್ನಾಲ್ಕರ ಹರೆಯದ ರತನ್ ಟಾಟಾ ಆ ದಿನ ಬೋರ್ಡ್ ಮೀಟಿಂಗ್ನಲ್ಲಿ ನಾವ್ ಹಾಗ್ ಮಾಡೋಣ, ಹೀಗ್ ಮಾಡೋಣ, ಇಂತಿಷ್ಟು ಹೊಸ ಕಂಪನಿ ತೆಗೆಯೋಣ, ದೇಶದ ಮುಂದಿನ ಫ್ಯೂಚರ್ ಇದು ಅಂತ ಫುಲ್ ಜೋಶ್ನಲ್ಲಿ ಹೇಳ್ತಾ ಇದ್ರೆ ಬೋರ್ಡ್ ಸದಸ್ಯರು ಒಬ್ರೂ ಒಪ್ಲಿಲ್ಲ. ಸುಮ್ನೆ ಕಂಪನಿ ಈಗ ಹೆಂಗಿದೆ ಹಂಗೆ ನಡ್ಸ್ಕೊಂಡು ಹೋಗೋಣ ನಡೀಲಿ ಅಂತ ಮತ್ತೊಮ್ಮೆ ತೂಕಡಿಸಿದ್ರು. ಆಗ ರತನ್ ಅವರಿಗೆ ತಮ್ಮ ಎದುರಿಗಿರುವ ಮೊದಲ ಸಮಸ್ಯೆ ಅರ್ಥವಾಯ್ತು. ಹೀಗಾಗಿ ಮೊದ್ಲಿಗೆ ಅವರೊಂದು ಪಾಲಿಸಿ ಜಾರಿಗೆ ತಂದ್ರು. ನೋಡಿ ಸ್ವಾಮಿ, ಈ ವೃದ್ಧರು ಹಿರಿಯರು ಇದಾರಲ್ಲ, ಅವರನ್ನ ಯಾವ್ದಾದ್ರೂ ಸಲಹಾ ಸಮಿತಿಗೆ ಹಾಕಿ, ಆದ್ರೆ ಇಂದಿನಿಂದ ಈ ರಿಟೈರ್ಮೆಂಟ್ ಪಾಲಿಸಿ ಜಾರಿಯಲ್ಲಿರ್ಲಿ ಅಂತ ಅಧಿಸೂಚನೆ ಹೊರಡಿಸಿದ್ರು. ಅಂದ್ರೆ ಎಕ್ಸಿಕ್ಯೂಟಿವ್ ಲೆವೆಲ್ನಲ್ಲಿ ಇರೋ ವ್ಯಕ್ತಿ ಅರವತ್ತೈದನೇ ವರ್ಷಕ್ಕೆ ಮತ್ತು ಚೇರ್ಮನ್ ಎಪ್ಪತ್ತೈದನೇ ವಯಸ್ಸಿಗೆ ನಿವೃತ್ತಿ ಆಗಬೇಕು ಎಂಬ ಪಾಲಿಸಿಯನ್ನ ರತನ್ ಟಾಟಾ ಜಾರಿಗೆ ತಂದ್ರು. ಈ ಪಾಲಿಸಿ ಜಾರಿಗೆ ಬರ್ತಾ ಇದ್ದಂಗೆ ಎಲ್ಲಾ ವೃದ್ಧರು ಖಾಲಿಯಾಗಿ ಅಲ್ಲಿ ಯುವಕರನ್ನ ತಂದು ಕೂರಿಸಿದ್ರು. ರಿಟೈರ್ಮೆಂಟ್ ಪಾಲಿಸಿಯನ್ನ ಸುಮ್ನೆ ಬಾಯಿ ಮಾತಿಗೆ ಜಾರಿ ಮಾಡದೆ ತಮ್ಮ ಎಪ್ಪತ್ತೈದನೇ ಹುಟ್ಟುಹಬ್ಬದ ಶುಭ ದಿನದಂದು ಅಂದ್ರೆ ಎರಡ್ ಸಾವಿರದ ಹನ್ನೆರಡರ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಖುದ್ದು ರತನ್ ಟಾಟಾ ಅವರು ಚೇರ್ಮನ್ ಹುದ್ದೆಯಿಂದ ನಿವೃತ್ತಿ ಹೊಂದಿ ಸೈರಸ್ ಮಿಸ್ತ್ರಿ ಅವರನ್ನ ತಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡಿದ್ರು. ಇನ್ನು ಟಾಟಾ ಗ್ರೂಪ್ನಲ್ಲಿ ಒಟ್ಟು ಎಂಬತ್ನಾಲ್ಕು ಕಂಪನಿಗಳಿದ್ವು. ಆ ಎಂಬತ್ನಾಲ್ಕು ಕಂಪನಿಗಳಿಗೆ ತಲಾ ಒಬ್ಬರಂತೆ ಅಧ್ಯಕ್ಷರಿದ್ರು. ಯಾಕಂದ್ರೆ ಟಾಟಾ ಗ್ರೂಪ್ನಲ್ಲಿದ್ದ ಎಂಬತ್ನಾಲ್ಕು ಕಂಪನಿಗಳನ್ನ ನಾನೊಬ್ನೇ ನೋಡ್ಕೊಳ್ತಾ ಕುತ್ಕೊಂಡ್ಬಿಟ್ರೆ ಹೊಸ ಉದ್ಯಮದ ಬಗ್ಗೆ ಯೋಚಿಸೋದು ಹೇಗೆ ಅಂತ ಆರ್ ಜೆ ಡಿ ಟಾಟಾ ಅವರು ಎಂಬತ್ನಾಲ್ಕು ಕಂಪನಿಗಳಿಗೆ ಒಬ್ಬೊಬ್ಬರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಈ ಪಾಲಿಸಿಯನ್ನ ಜಾರಿಗೆ ತಂದಿದ್ರು. ಟಾಟಾ ಸ್ಟೀಲ್ಗೆ ಒಬ್ಬ ಚೇರ್ಮನ್, ಟಾಟಾ ಕೆಮಿಕಲ್ಗೆ ಒಬ್ಬ ಚೇರ್ಮನ್, ಟಾಟಾ ಮೋಟಾರ್ಸ್ಗೆ ಒಬ್ಬ ಚೇರ್ಮನ್, ಹೀಗೆ ಒಂದೊಂದು ಕಂಪನಿಗೆ ಒಬ್ಬೊಬ್ಬ ಚೇರ್ಮನ್ ಇದ್ರು. ಆದ್ರೆ ಇಲ್ಲೇನಾಯ್ತು ಅಂದ್ರೆ ಜೆ ಆರ್ ಡಿ ಇರೋವರೆಗೂ ಇಲ್ಲೇನು ತಗಾದೆ ಇರ್ಲಿಲ್ಲ. ಯಾವಾಗ ರತನ್ ಟಾಟಾ ಆ ಸ್ಥಾನಕ್ಕೆ ಬಂದು ಕೂತ್ರೋ ಅಲ್ಲಿಂದ ಶುರುವಾಯ್ತು ಸ್ವಯಂ ರಾಜ್. ಆ ಎಲ್ಲ ಚೇರ್ಮನ್ಗಳು ಟಾಟಾ ಗ್ರೂಪ್ನ ಮಾತು ಕೇಳ್ತಾನೆ ಇರ್ಲಿಲ್ಲ. ತಮಗೆ ತಿಳಿದಿದ್ದನ್ನ ತಮ್ಮ ಮನಸ್ಸಿಗೆ ಬಂದ ನಿರ್ಧಾರಗಳನ್ನ ತಗೊಳ್ತಾ ಇದ್ರು. ಹೀಗಾಗಿ ಟಾಟಾ ಗ್ರೂಪ್ನ ಚೇರ್ಮನ್ ಆಗಿದ್ದವರೇ ಎಲ್ಲಾ ಕಂಪನಿಗಳಿಗೂ ಚೇರ್ಮನ್ ಆಗಿರ್ತಾರೆ ಎಂಬ ಹೊಸ ನಿಯಮವನ್ನ ರತನ್ ಟಾಟಾ ಜಾರಿಗೆ ತಂದ್ರು. ರತನ್ ಟಾಟಾ ಅವರು ತಗೊಂಡ ಅತಿ ಮುಖ್ಯವಾದ ಮತ್ತೊಂದು ನಿರ್ಧಾರ ಅಂದ್ರೆ ಕುಂಟುತ್ತಾ ಸಾಕ್ತಾ ಇದ್ದ ಕಂಪನಿಗಳನ್ನ ಮಾರ್ಬಿಟ್ರು. ಯಾಕಂದ್ರೆ ದೇಶದಲ್ಲಿ ಉದಾರೀಕರಣ ಬಂದಿದೆ, ಕಾಂಪಿಟೇಷನ್ ಶುರುವಾಗಿದೆ. ಹೀಗಾಗಿ ಕುಂಟುತ್ತಾ ತೆವಳುತ್ತಾ ಸಾಗೋ ಕಂಪನಿಗಳನ್ನ ಮುಚ್ಚಿ ನಾವು ಪೈಪೋಟಿಗೆ ಇಳಿಬೇಕಾಗಿದೆ ಅಂತ ಕೆಲವೊಂದು ಕಂಪನಿಗಳನ್ನ ಮುಚ್ಚಾಕಿದ್ರು. ಹಮಾಮ್ ಐನೂರ ಒಂದು ಹೆಸರಿನ ಸಾಬೂನು ತಯಾರಿಸ್ತಾ ಇದ್ದ ಟಾಮ್ಕೋ ಕಂಪನಿಯನ್ನ ಹಿಂದೂಸ್ತಾನ್ ಯೂನಿಲಿವರ್ಗೆ ಮಾರಾಟ ಮಾಡಿದ್ರು. ನೆರೋಲ್ಯಾಕ್ ಪೇಂಟ್, ಎಸಿಸಿ ಸಿಮೆಂಟ್ ಹೀಗೆ ಕೆಲವೊಂದು ಕಂಪನಿಗಳನ್ನ ರತನ್ ಟಾಟಾ ಮಾರ್ಬಿಟ್ರು. ಅವರ ತಲೆಯಲ್ಲಿದ್ದಿದ್ದು ಒಂದೇ, ಬಂದ್ರೆ ಟಾಪ್ ಫೈವ್ನಲ್ಲಿ ಬರ್ಬೇಕು, ಇಲ್ದೇ ಇದ್ರೆ ಆ ಕಂಪನಿಯನ್ನ ಬಿಟ್ಟು ಬಿಡ್ಬೇಕು. ಹೀಗಾಗಿ ಯಾವ್ಯಾವ ಕಂಪನಿಗಳು ಟಾಪ್ನಲ್ಲಿದ್ವೋ ಆ ಕಂಪನಿಗಳನ್ನ ಇಟ್ಕೊಂಡು ಉಳಿದ ಕಂಪನಿಗಳನ್ನ ಮಾರಾಟ ಮಾಡಿದ್ರು.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ರತನ್ ಟಾಟಾ ಅವರು ಟಾಟಾ ಹೆಸರನ್ನ ಬ್ರ್ಯಾಂಡ್ ಆಗಿ ಇನ್ನಷ್ಟು ಎತ್ತರಕ್ಕೆ ತಗೊಂಡು ಹೋದ್ರು. ಅದ್ ಹೇಗಂದ್ರೆ, ಅವಕಾಶ ಸಿಕ್ಕಾಗ್ಲೆಲ್ಲ ಹೊಸ ಕಂಪನಿಗಳನ್ನ ತೆರೆಯಲಾಗ್ತಾ ಇತ್ತು. ಆ ಕಂಪನಿಗಳು ಟಾಟಾ ಗ್ರೂಪ್ಗೆ ಒಳಪಡಬೇಕು ಅಂದ್ರೆ ಪ್ರತಿ ಕಂಪನಿ ಹೆಸರಿನ ಮುಂದೆ ಟಾಟಾ ಅಂತ ಸೇರಿಸಬೇಕು ಅಂತ ತಾಕೀತು ಮಾಡಲಾಯಿತು. ಇದರಿಂದ ಏನಾಯ್ತು ಅಂದ್ರೆ ಟಾಟಾ ಯಾವುದೇ ಹಾದಿಬೀದಿಯ ಉತ್ಪನ್ನ ಅಂತ ಆಗದೆ ಅದೊಂದು ಗುಣಮಟ್ಟದ ಉತ್ಪನ್ನ ಅಂತ ಜನ ನಂಬ್ತಾರೆ. ಹೊಸ ಕಂಪನಿಗೆ ಈ ಹೆಸರು ಅಂಟಿಸಿದ್ರೆ ಆ ಗುಣಮಟ್ಟವನ್ನ ನೀವು ಕಾಪಾಡ್ಕೊಳ್ಬೇಕು ಅಂತ ಸೂಚಿಸಲಾಯಿತು. ಜೊತೆಗೆ ಅಕಸ್ಮಾತ್ ಆ ಕಂಪನಿ ಏನಾದ್ರೂ ದಿವಾಳಿಯಾಗೋ ಅಂಚಿಗೆ ಬಂದ್ರೆ ಖುದ್ದು TataGroup ಸಹಾಯಕ್ಕೆ ಧಾವಿಸುತ್ತೆ ಅಂತ ಹೊಸ ನಿಯಮ ಜಾರಿಗೆ ತಂದ್ರು. ನಿಮ್ಗೆ ನೆನ್ಪಿರಬಹುದು, ಟಾಟಾ ಡೊಕೊಮೊ ಅಂದ್ರೆ ಟಾಟಾ ಟೆಲಿ ಅಂತ ಒಂದು ಕಂಪನಿ ಭಾರೀ ನಷ್ಟದಿಂದ ಮುಚ್ಚಬೇಕಾಯ್ತಲ್ಲ. ಆಗ ಇದೇ TataGroup ಆ ಕಂಪನಿಯ ಸುಮಾರು ಮೂವತ್ತು ಸಾವಿರ ಕೋಟಿ ರೂಪಾಯಿ ಸಾಲವನ್ನ ಬ್ಯಾಂಕಿಗೆ ವಾಪಸ್ ಮಾಡಿತ್ತು. ಇಷ್ಟೆಲ್ಲ ಹೊಸ ನಿಯಮಗಳನ್ನ ಜಾರಿಗೆ ತಂದ ರತನ್ ಟಾಟಾರವರು ವಿಶ್ವದ ಒಂದೊಂದೇ ಕಂಪನಿಗಳನ್ನ ಖರೀದಿಸುತ್ತಾ ಹೋದ್ರು. ಅದರಲ್ಲೂ ನಮ್ಮನ್ನಾಳಿದ ಬ್ರಿಟಿಷರ ನಾಡಲ್ಲೇ ಮೂರು ಪ್ರಸಿದ್ಧ ಕಂಪನಿಗಳು ಅಂದ್ರೆ Tetley, Jaguar and Land Rover ಮತ್ತು ಕೋರಸ್ನಂತಹ ಕಂಪನಿಗಳನ್ನ ಖರೀದಿಸಿ ಇಂಗ್ಲೆಂಡ್ನಲ್ಲಿ ಸಂಚಲನ ಸೃಷ್ಟಿಸಿದ್ರು. ಇಷ್ಟೆಲ್ಲ ಕಂಪನಿಗಳನ್ನ ಖರೀದಿ ಮಾಡ್ತಾ ಇದ್ದ ಟಾಟಾ ಕಂಪನಿಯೇನು ಸಂಪೂರ್ಣವಾಗಿ ಪ್ರಾಫಿಟ್ನಲ್ಲಿರಲಿಲ್ಲ. ಅವರು ಅಧ್ಯಕ್ಷಗಿರಿಗೆ ಬಂದಾಗ ಭಾರತದಲ್ಲಿ ಟಾಟಾ ಸ್ಟೀಲ್ ಲಾಸ್ನಲ್ಲಿ ನಡೀತಿತ್ತು. ವರ್ಷಕ್ಕೆ ನೂರು ನೂರೈವತ್ತು ಕೋಟಿಯಷ್ಟು ನಷ್ಟ ಅನುಭವಿಸ್ತಾ ಇತ್ತು. ಯಾಕಂದ್ರೆ ಟಾಟಾ ಸ್ಟೀಲ್ನಲ್ಲಿ ಇದ್ದಿದ್ದು ನಲವತ್ತರಿಂದ ಎಂಬತ್ತು ವರ್ಷದಷ್ಟು ಹಳೆಯ ಪ್ಲಾಂಟ್ಗಳು. ಅಲ್ಲೂ ರತನ್ ಟಾಟಾ ತಮ್ಮ ಬುದ್ಧಿವಂತಿಕೆ ತೋರಿಸಿ ಟಾಟಾ ಸ್ಟೀಲನ್ನ ಮತ್ತೆ ಹಳಿಗೆ ತಂದ್ರು. ಇನ್ನು ಟಾಟಾ ಮೋಟಾರ್ಸ್ ಕೂಡ ತನ್ನ ಇತಿಹಾಸದಲ್ಲೇ ಅತ್ಯಧಿಕ ಲಾಸ್ನಲ್ಲಿ ನಡೀತಾ ಇತ್ತು. ಆಗ ಕಾರ್ಖಾನೆಗೆ ಖುದ್ದು ಹೋದ ರತನ್ ಟಾಟಾ ಕೆಲವೊಂದು ಮಾರ್ಪಾಡು ಮಾಡಿದ್ರು. ಹೀಗಾಗಿ ಅದು ಕೂಡ ಲಾಭದ ಹಳಿಗೆ ಬಂತು. ಸ್ನೇಹಿತರೆ, ನೀವೇ ಒಮ್ಮೆ ಯೋಚಿಸಿ, ಉದಾರೀಕರಣ ಎಂಬ ಹೆಬ್ಬಾಗಿಲಿಗೆ ಭಾರತ ತೆರೆದುಕೊಳ್ಳುವಂತಹ ಸಂದರ್ಭದಲ್ಲಿ ಅಕಸ್ಮಾತ್ ರತನ್ ಟಾಟಾ ಬಿಟ್ಟು ಬೇರೆ ಯಾರಾದರೂ ಅದರ ಚೇರ್ಮನ್ ಆಗಿದ್ದಿದ್ರೆ ಏನಾಗ್ತಿತ್ತು? ಇಡೀ ವಿಶ್ವದ ಕಾಂಪಿಟೇಷನ್ಗೆ ತೆರೆದುಕೊಳ್ಳೋ ಹೊತ್ತಿಗೆ ಒಬ್ಬ ಸಮರ್ಥ ನಾಯಕ ಇಲ್ಲದೆ ಹೋಗಿದ್ರೆ ಟಾಟಾ ಸಮೂಹ ಇವತ್ತು ಈ ಮಟ್ಟಿಗೆ ಬೆಳೀತಾ ಇತ್ತಾ? ಗ್ಲೋಬಲೈಸೇಷನ್ ಎಂಬ ದೂರದೃಷ್ಟಿ, ಬೋರ್ಡ್ನಲ್ಲಿದ್ದ ಹಿರಿಯರಿಗೆ ಗೇಟ್ ಪಾಸ್, ತಮ್ಮ ಗ್ರೂಪ್ನ ಎಲ್ಲಾ ಕಂಪನಿಗಳ ಚೇರ್ಮನ್ಶಿಪ್, ಈ ಎಲ್ಲ ನಿರ್ಧಾರಗಳು ಅವರು ತಗೊಳ್ಳದೇ ಇದ್ದಿದ್ರೆ ಇವತ್ತು TataGroup ಈ ಮಟ್ಟಕ್ಕೆ ಇರ್ತಾ ಇರಲಿಲ್ಲ ಅಂತ ಖಂಡಿತ ಹೇಳಬಹುದು. ಇದಿಷ್ಟು ರತನ್ ಟಾಟಾ ಅವರು ಚೇರ್ಮನ್ ಆದ ಬಳಿಕ ತಮ್ಮ ಗ್ರೂಪ್ ಆಫ್ ಕಂಪನಿಯಲ್ಲಿ ತಂದ ಕೆಲವು ಬದಲಾವಣೆಗಳ ಕುರಿತ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಈವರೆಗೆ HRUDAYataranga ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.